ಸದಸ್ಯರಿಗೆ ಅಗೌರವ ತೋರಿದ ಅಧ್ಯಕ್ಷರಿಗೆ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಗ್ರಾಮ ಪಂಚಾಯತಿ ಸದಸ್ಯರನ್ನ ಅಗೌರವವಾಗಿ ನಡೆಸಿಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಜೆಂಡಾ ಪ್ರಕಾರ ಮೀಟಿಂಗ್ ಅನ್ನು ನಡೆಸಿದ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ರೂಲಿಂಗ್ ಪ್ರಕಾರ ಮೀಟಿಂಗ್ ಅನ್ನು ನಡೆಸಿದ ನಡೆಸದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ.
ಇವತ್ತು ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆಯಲ್ಲಿ ಹಿಂದಿನ ಮೀಟಿಂಗ್ ನಡಾವಳಿಯನ್ನು ಮತ್ತೆ ನಮೂ ಓದಿ ನಮೂದಿಸಬೇಕಾದ್ರೆ ಕೆಲವೊಂದು ವಿಷಯವಾಗಿ ಎರಡು ಜನ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೀತು. ಈ ಸಮಯದಲ್ಲಿ ಆ ಸ ಆ ಸಭೆಯನ್ನು ಹಿಡಿತಕ್ಕೆ ತಗೊಂಡು ಸಭೆಯನ್ನು ನಡೆಸಬೇಕಾಗಿದ್ದಂಥ ಅಧ್ಯಕ್ಷರು ಉಳಿದಂಥ ಎಲ್ಲ ಸದಸ್ಯರಿಗೂ ಅಗೌರವ ತೋರಿರೋ ರೀತಿ ನಡ್ಕೊಂಡಿರ್ತಾರೆ, ಉದ್ದಟತನದಲ್ಲಿ ನಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ಈ ಸಭೆಯನ್ನು ಬಹಿಷ್ಕಾರ ಮಾಡಿ ಹೊರಗೆ ಬಂದಿರ್ತೀವಿ ಹೊರಗೆ ಬಂದಿದ್ದೀವಿ. ಹಾಗಾಗಿ ಅವರಿಗೆ ಅವರಿಗೆ ನಾವು ನಮ್ಮ ಈ ಎಲ್ಲ ಸದಸ್ಯರ ಪರವಾಗಿ ನಾನು ಧಿಕ್ಕಾರವನ್ನು ಕೂಗ್ತಾ ಇದ್ದೀನಿ. ಹಾಗೂ ಅವರು ಈ ನಡ್ ಈ ನಡತೆನ ಅವ್ರು ಸರಿ ಮಾಡ್ಕೋಬೇಕು, ನಡತೆನ ಸರಿ ಮಾಡ್ಕೋಬೇಕು. ಹಾಗೆ ಬೆಳಗ್ಗೆ ಅವರ ಏನು ಸದಸ್ಯರದ್ದು ಕೋರಮ್ ಇರಲಿಲ್ಲ. ಮಧ್ಯಾಹ್ನ ನಂತರ ಎರಡು ಜನ ಸದಸ್ಯರು ಬಂದಿದ್ದಾರೆ. ಅವ್ರನ್ನ ಇಟ್ಕೊಂಡು ಕೋರಮ್ ಹನ್ನೊಂದು ಜನ ಆಯಿತು ಅಂತೇಳಿ ಇಪ್ಪತ್ತೊಂದು ಜನರ ಸದಸ್ಯರಲ್ಲಿ ಒಂಬತ್ತು ಜನ ನಾವಿದ್ದೀವಿ. ಬೆಳಗ್ಗೆ ಇದ್ದಿದ್ದು ಹದಿನೆಂಟು ಜನ ಅಷ್ಟೇ. ಬೆಳಗ್ಗೆ ಊಟದ ಸಮಯ ತನಕ ಹದಿನೆಂಟು ಜನ ಸದಸ್ಯರಿದ್ದರು. ಈಗ ನಾವು ಒಂಬತ್ತು ಜನ ಹೊರಗೆ ಬಂದಿದ್ದೀವಿ. ಮಧ್ಯಾಹ್ನ ಎರಡು ಜನ ಸದಸ್ಯರು ಬೆಳಗ್ಗೆ ಬರೆದಿರೋಂಥವ್ರು ಬಂದಿದ್ದಾರೆ. ಅವ್ರನ್ನ ಇಟ್ಕೊಂಡ್ಬಿಟ್ಟು ಕೋರಮ್ ಅಂತೇಳಿ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಇದು ಕಾನೂನು ಬಾಹಿರ ಅಂತೇಳಿ ಈ ಮೀಟಿಂಗನ್ನು ಕ್ರಮಬದ್ಧವಲ್ಲ, ಈ ಮೀಟಿಂಗನ್ನು ರದ್ದುಪಡಿಸಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸದಸ್ಯರು ಕೇಳಿದ್ದಕ್ಕೆ ನಮಸ್ಕಾರ. ಇವತ್ತು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆ ನಡೀತಾ ಇತ್ತು. ಹಾಗೆ ಹಿಂದಿನ ಸಭೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಲೈವ್ ನೋಡಿದರೆ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಬಂದಿರೋದ್ರಿಂದ ಆ ವಿಷಯನೇ ಮತ್ತೆ ಚರ್ಚೆ ಆಯಿತು. ಆಗ ಎಲ್ಲರಿಗೂ ಐದೈದು ನಿಮಿಷ ಟೈಮು ಅಂತ ಅಧ್ಯಕ್ಷರು ಹೇಳಿದ್ರು. ಆಯ್ತಂತ ಒಬ್ಬೊಬ್ಬರೇ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆ ಟೈಮಲ್ಲಿ ಆಶಿಫ್ ಅವರು ಮಾತಾಡೋಕೆ ಶುರು ಮಾಡೋ ಟೈಮಲ್ಲಿ ನಾನು ಎದ್ದು ನಿಂತೆ, ಆದರೆ ಮಾತಾಡಿಲ್ಲ. ಆಗ ಆಶಿಫ್ ಅವರು ಅವ್ರಿಗೆ ಕೂರ ಕೇಳ್ರಿ ಅಂತ, ಆಶಿಫ್ ನೀನು ಮಾತಾಡಪ್ಪ, ನಾನು ಮಾತಾಡಲ್ಲ, ನೀನು ಆಗೋ ತನಕ ನಾನು ಕೂತ್ಕೋತೀನಿ, ನಿಂತ್ಕೊಂಡಿರ್ತೀನಿ ಅಂತ ಹೇಳಿದೆ. ಆಯ್ತು ಅಂತ ಅವರಷ್ಟಿಗೆ ಅವ್ರು ಮಾತಾಡಿದ್ರು. ಹಾಗೆ ಸುಂದರೇಶಣ್ಣನು ಅವರು ಮಾತಾಡಿದ್ರು. ಆಮೇಲೆ ಸುಂದರೇಶಣ್ಣ ಸುಮ್ಮನಿರ್ರಿ ಅಂತ ನಾನು ಹೇಳಿದಾಗ ಸುಂದರೇಶಣ್ಣ ಸುಮ್ಮನೆ ಕೂತ್ಕೊಂಡ್ರು. ನಂತರದಲ್ಲಿ ಹಾಗೆ ಆಗ್ತಾ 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 ಅದು ಎಲ್ಲಿವರೆಗೂ ಬಂತು ಅಂದ್ರೆ, ನೀವು ಪ್ರೀ ಪ್ಲಾನ್ ಮಾಡ್ಕೊಂಡು ಮೀಟಿಂಗಿಗೆ ಬಂದಿದ್ದೀರಿ ಅನ್ನೋ ಮಾತನ್ನ ಆ, ಗಲಾಟೆ ಮಾಡಕ್ಕಂತಾನೆ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೀರಿ ಅಂತ ಆಶಿಫ್ ಹೇಳಿದ್ರು. ಹಂಗ ಅಂತಿದ್ದಂಗೆನೆ ಅದು ಹಂಗಲ್ಲ, ಆ ಥರ ಏನೋ ನಾವು ಮಾಡ್ಕೊಂಡು ಬಂದಿಲ್ಲ, ನಾವ್ ಎಲ್ಲಿ ಹೋಗಿ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ವಿ ಅಂತ ನಾನು ಎದ್ ನಿಂತು ಕೇಳ್ತಾ ಇದ್ದೆ. ಅಷ್ಟೊತ್ತಿಗೆ ಇವರು ಎದ್ ನಿಂತ್ಕೊಂಡ್ರು. ಹಂಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಸ್ ಐ ಅವರು, ಪ್ರವೀಣ್ ಸರ್, ಹಾಗೆ ಪಿ ಡಿ ಅವರು ಮೇಲೆ ಕೂತಿದ್ರು. ಆ ಟೈಮಲ್ಲಿ ಅಧ್ಯಕ್ಷರು ಕೂಡ ಹೌದು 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 ಪ್ರೀ ಪ್ಲಾನ್ ಮಾಡ್ಕೊಂಡು ಇವತ್ತು ಎಲ್ಲಿ ಸೇರಿ ಎಲ್ಲಿ ಮೀಟಿಂಗ್ ಮಾಡಿ ಇದೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ನಮಗೆ ಗೊತ್ತು ಅನ್ನೋ ಮಾತನ್ನ ಅಧ್ಯಕ್ಷರು ಹೇಳಿದ್ರು. ತಕ್ಷಣ ಸುಧೀಂದ್ರ ಪೂಜಾರು, ಉಪಾಧ್ಯಕ್ಷರಾದ ಸುಧೀಂದ್ರ ಪೂಜಾರ್ ಅಲ್ಲಿಂದ ಎದ್ದು ಬಂದು, ನಾವು ಈ ಈ ಮಾತನ್ನ ಈಗ ಹೆಂಗೆ ಹೇಳ್ತೀರಿ ನೀವು, ಪ್ರೀ ಪ್ಲಾನು ಅಂದ್ರೆ ಏನು ಅನ್ನೋ ಮಾತನ್ನ ನಾವು ಕೇಳಿದ್ವಿ.
ಆ ತಕ್ಷಣದಲ್ಲಿ ಅದೇ ವಿಷಯ ದೊಡ್ಡ ಮಾಡಿ ನಾನು ನಿಮ್ಗೊಂದಿಲ್ಲ, ಅವ್ರಿಗಂದಿಲ್ಲ, ಇವ್ರಿಗಂದಿಲ್ಲ ಅಂತ ದೊಡ್ಡ ಮಾಡ್ತಾ ಮಾಡ್ತಾ ನಾವು ನಮಗಂದಿದ್ ಮಾತು ನಾವು ಪಾರ್ಟಿ ಮೀಟಿಂಗ್ ಸೇರಿದ್ರ ಕೂಡಲೇ ನಾವು ಪ್ರೀ ಪ್ಲಾನ್ ಅಂದ್ರೆ ಏನು, ಅದಂಗಂದ್ರೆ ಏನು ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇಲ್ಲ ಏನು ಅಂತ. ಈಗ ಹೇಳ್ತಾರೆ ಈಗ ಹೇಳ್ತಾರೆ ನಾನು ನಿಮ್ಗಲ್ಲ ಹೇಳಿದ್ದು ಅಂತ ಮತ್ತೆ ಹೇಳ್ತಾರೆ.
ಮತ್ತೆ ಯಾರಿಗಂತೆ?
ಈಗ ರಮೇಶ್ ಅಣ್ಣ ಅವರು ಹೀಗೆ ಲೈವ್ ಕೊಡ್ತಾ ಇದ್ದಾರೆ. ಈಗ ಯಾರು ಮಾತಾಡ್ತಾರೋ ಅವ್ರಿಗೆ ಹಿಡಿಬೇಕು. ರಮೇಶ್ ಅಣ್ಣ ಅವ್ರು ಎದ್ ನಿಂತು ಮಾತಾಡ್ತಾ ಇದ್ದಾರೆ. ಮಾತಾಡ್ತಿದ್ದಂಗೆ ಮಾತಾಡ್ತಿದ್ದಂಗೆನೆ ಆ ಲೈವ್ ಹಿಡಿಯುವಂಥವ್ರು ರಮೇಶ್ ಅಣ್ಣನ್ ಬಿಟ್ಟು ಬೇರೆ ಸದಸ್ಯರನ್ನ ಲೈವ್ ಮಾಡೋ ಅಂತ ಕೆಲಸನ ಮಾಡ್ತಾರೆ. ಇದು ಯಾವ ರೀತಿ ನ್ಯಾಯ? ಇಲ್ಲಿ ಯಾವ ರೀತಿ ಧೋರಣೆ ನಡೀತೈತೆ? ಇಲ್ಲಿ ಪಕ್ಷ ಪಾರ್ಟಿ ಬರ್ತಾ ಇದೆಯಾ ಪಂಚಾಯತಿ ಒಳಗೆ? ಎಲೆಕ್ಷನ್ ಏನಿದ್ರು ಹೊರಗಡೆ ಮಾ ಎಲೆಕ್ಷನ್ ಮಾಡ್ಬೇಕಾದ್ರೆ ಪಾರ್ಟಿ ಪಕ್ಷ ಮಾಡ್ಕೊಳಲ್ಲ. ಒಳಗಡೆ ಸಭೆ ನಡಿಬೇಕಾದ್ರೆ, ಸಾರ್ವಜನಿಕರ ಕೆಲಸ ಮಾಡ್ಬೇಕಾದ್ರೆ, ಹಿಂದೆ ನಾನು ಎರಡು ವರ್ಷ ಅಧ್ಯಕ್ಷರಾದಾಗೂ ಕೂಡ ಯಾರು ಕಾಂಗ್ರೆಸ್ನವರಾಗಿರ್ಬೋದು, ಬಿಜೆಪಿಯವರಾಗಿರ್ಬೋದು, ಯಾರು ಕೂಡ ಪಕ್ಷ ಪಾರ್ಟಿ ಮನ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ಲಿಲ್ಲ.
ಒಂದೇ ತಾಯಿ ಮಕ್ಕಳಿಗೆ.
ಇಪ್ಪತ್ತೊಂದು ಜನನು ಒಗ್ಗಟ್ಟಾಗಿ ಕೆಲಸ ಮಾಡಿದೀವಿ. ಯಾಕೆ ಈಗ ಈ ತರ ಬರ್ತಾ ಇದೆಯೋ ಗೊತ್ತಿಲ್ಲ. ಮಾತ್ ಮಾತಿಗೂ ನೀವು ಮೀಟಿಂಗ್ ಹೋಗಿದ್ರಿ, ನೀವು ಅಲ್ಲಿ ಹೋಗಿದ್ರಿ, ನೀವು ನೀವು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೀರಿ ಅನ್ನೋ ಮಾತನ್ನ ಅಧ್ಯಕ್ಷರು ಹೇಳ್ತಾರೆ. ಒಂದೇ ಕ್ಷಣದಲ್ಲಿ ಮತ್ತೆ ಹೊರಗೆ ಬಂದ್ಕೊಂಡು ಹೊರಗೋಗಿ ನಾನು ನಮ್ ಕೋರಮ್ ಇದೆ, ನಾವು ಮಾಡ್ಕೊಂತೀವಿ ಅನ್ನೋ ಮಾತನ್ನು ಕೂಡ ತಕ್ಷಣ ಹಿಂದ್ ಹಿಂದೆನೆ ಹೇಳಿದ್ರು ಅವರು. ಆದ್ರೆ ಈಗ ಹೇಳೇ ಇಲ್ಲ, ನಾನು ಆಶಿಪಿಗೆ ಹೇಳಿದ್ದು ಅನ್ನೋ ಮಾತನ್ನು ಹೇಳ್ತಾರೆ ಈಗ. ಅದಕ್ಕೆ ನಾವು ನಮ್ ಏನ್ ಮೀಟಿಂಗ್ ಮಾಡ್ಕೊಂಡ್ ಬಂದಿದೀವಿ, ಆ ಮೀಟಿಂಗ್ ಅನ್ನು ಏನ್ ಪ್ಲಾನ್ ಮಾಡ್ಕೊಂಡ್ ಬಂದಿದೀವಿ ಅನ್ನೋದನ್ನ ಅವ್ರು ಹೇಳ್ಬೇಕು. ಇಲ್ಲ ಅಂದ್ರೆ ನಾವು ಹೇಳಿ ತಪ್ಪಾಯ್ತು ಅಂತ ಅವರು ಕ್ಷಮೆ ಕೇಳಬೇಕು. ಅಲ್ಲಿವರೆಗೂ ನಾವು ಸಭೆ ಬಹಿಷ್ಕಾರ ಮಾಡ್ತೀವಿ. ಮಾತು ಮಾತಿಗೂ ಊರಭಿವೃದ್ಧಿ, ಊರಭಿವೃದ್ಧಿ, ಊರಭಿವೃದ್ಧಿ ಅಂತ ಈಗ ಹೇಳೋ ಅಧ್ಯಕ್ಷರು ನಾವು ಊರಭಿವೃದ್ಧಿ ಮಾಡಿದೀವಿ ಇಲ್ಲ ಅಂತ ಯಾರು ಸದಸ್ಯರುಗಳೇನು ಯಾರ ಮನೆಗೂ ಒಯ್ಯಕ್ ಬಂದಿಲ್ಲ. ಎಲ್ಲರೂ ಕೂಡ ಗ್ರಾಮ ಪಂಚಾಯತಿಲಿ ಆಗ್ಲಿ ಎಲ್ಲಾ ಜನಪ್ರತಿನಿಧಿಗಳು ಊರನ್ನ ಒಳ್ಳೇದ್ ಮಾಡ್ಬೇಕು ಅಂತಾನೆ ಬರೋದು. ನಮ್ ಕೈಲಾಗಿದ್ದು ನಾವು ಒಳ್ಳೇದ್ ಮಾಡೋ ಅಂತ ಕೆಲಸ ಮಾಡಿದೀವಿ. ಅವ್ರು ಹೆಚ್ಚಿನ ಮಾಡಿರ್ಬೋದು, ಅವ್ರಿಗೆ ಅಭಿನಂದನೆಗಳು. ಆದ್ರೆ ತೀರಾ ಒಂದು ಅಸಭ್ಯ ಬಿಜೆಪಿ ಹಾ ಬಿಜೆಪಿ ಸದಸ್ಯರನ್ನ ಬಹಳ ಕೀಳು ಮಟ್ಟದಲ್ಲಿ ನೋಡೋ ಅಂತ ಮನಸ್ಥಿತಿ ಈಗಿನ ಅಧ್ಯಕ್ಷರಿಗೆ ಬಂದಿದೆ.
ಉದ್ದಟತನ.
ಅವ್ರು ಮಾತಾಡಿದ್ದನ್ನೆಲ್ಲ ನಾವು ಕೇಳಿಸ್ಕೊಂತೀವಿ ಅಂತ ಅವ್ರು ಅನ್ಕೊಂಡಿದ್ರೆ ಅದು ಅವ್ರ ಭ್ರಮೆ, ಅವರ ಅಹಂಕಾರ. ನಿಜವಾಗ್ಲೂ ಹೇಳ್ತೀನಿ, ಅವರ ಅಹಂಕಾರ, ನಾನೊಬ್ಳೇ ಅಧ್ಯಕ್ಷರಾಗಿರೋದು ಅನ್ನೋ ಅಹಂಕಾರ ಬಹಳ ಇದೆ ಆ ಅಮ್ಮಂಗೆ. ಅದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ.